ನೋಡ್ತೀರಾ?
ಹಾಂ, ನೋಡ್ತೀವಿ ಸರ್.
ಯಾರು ಇಷ್ಟ ನಿಮ್ಗೆ ಬಿಗ್ ಬಾಸ್?
ನಂಗೆ ಮೋಕ್ಷಿತ ಅಂದ್ರೆ ತುಂಬ ಇಷ್ಟ.
ಮೋಕ್ಷಿತ ಯಾಕೆ?
ಹಾಂ, ಯಾಕಂದ್ರೆ ಅವರು ಪಾರು ಸೀರಿಯಲ್ ಮಾಡ್ದಾಗಿಂದಾನು ಅವ್ರ ಫ್ಯಾನ್ ನಾನು. ಹಿಂಗಾಗಿ ಅವ್ರು ವಿನ್ ಆಗ್ಬೇಕಂತ ತುಂಬ ಆಸೆ ಕೂಡ, ಅವ್ರ ಇಷ್ಟನೂ.
ಓಕೆ, ಇನ್ನೊಂದೇನಂದ್ರೆ ಈ ಸೀರಿಯಲ್ ಅಲ್ಲಿ ಇರ್ತೀವಿ, ನೀವು ನೋಡಿದಿರಲ್ಲ ಮೋಕ್ಷಿತ್ ಅವ್ರನ್ನ?
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಅಂದ್ರೆ ನೋಡಿರ್ತೀರ ಸೀರಿಯಲ್ ಅಲ್ಲಿ. ಬಟ್ ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಹೇಗಿದ್ದಾರೆ? ಅದೇ ರೀತಿ ಇದಾರಾ ಅಥವಾ ಮುಖವಾಡ ಇದೆ?
ಮುಖವಾಡ ಏನಿಲ್ಲ ಸರ್. ರಿಯಲ್ ಲೈಫಲ್ಲಿ ಹೆಂಗಿದಾರೋ ಇಲ್ಲಿ ಕೂಡ ಹಾಗೆ ಇದ್ದಾರೆ. ಆಮೇಲೆ ಸೀರಿಯಲಲ್ಲಿ ಹೆಂಗಿದ್ರು ಇವಾಗ್ಲೂ ಹಂಗೆ ಇದ್ದಾರೆ ಅವರು.
ಓಕೆ,
ನಾವು ಸೀರಿಯಲಲ್ಲಿ ನೋಡಿರೋ ಮೋಕ್ಷಿತ, ಆಮೇಲೆ ರಿಯಲ್ ಆಗಿ ನೋಡ್ತಿರೋ ಮೋಕ್ಷಿತ ಇಬ್ರು ಒಂದೇ. ಹ್ಞೂ
ಇನ್ನೊಂದು ಮೇಡಮ್, ಒಂದೆರಡು ದಿನದಿಂದ ತುಂಬಾ ವೈರಲ್ ಆಗ್ತಿದೆ, ನೀವು ಮೋಕ್ಷಿತ ಫೇವ್ರೇಟ್ ಅಂದ್ರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಮೋಕ್ಷಿತ್ ಅವರು ಈ ಹಿಂದೆ ಒಂದು ಮಗುನ ಕಿಡ್ನಾಪ್ ಮಾಡಿದ್ರು, ಒಂದು ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ರು, ಒಂದಿಷ್ಟು ನ್ಯೂಸ್ ಓಡಾಡ್ತಿದೆ.
ಹ್ಞೂ ಅಲ್ಲ, ಒಳ್ಳೆಯವ್ರ ಕಂಡ್ರೆ ಸಹಜ ಜನನೇ ಹೊಟ್ಟೆ ಉರ್ಕೊಂಡು ಏನೇನೋ ನ್ಯೂಸ್ ಕ್ರಿಯೇಟ್ ಮಾಡ್ತಾರಂದ್ರೆ, ಅಂಥ ಸೆಲೆಬ್ರಿಟಿಗಳ ಬಗ್ಗೆ ಈ ಥರ ಬೇಡವಾದ ನ್ಯೂಸ್ಗಳನ್ನ ಕ್ರಿಯೇಟ್ ಮಾಡೋದು ಸಹಜ.
ಓಕೆ,
ಅದೇ ನಂಬುವಂಥ ವಿಷಯ ಅಂತ ನಮ್ಗಳಿಗೆ ಅನಿಸ್ತಿಲ್ಲ. ಹ್ಞೂ
ಅಂದ್ರೆ ಪೇಪರ್ ಅಲ್ಲಿ ಬಂದಿದೆ, ಟಿವಿಯಲ್ಲಿ ಕೂಡ ಒಂದು ಹಿಂದೆ ಟೆಲಿಕಾಸ್ಟ್ ಆಗಿತ್ತು.
ಹ್ಞೂ ಅದು ಏನಂತ ಫುಲ್ ಕ್ಲಾರಿಟಿ ತಗೋಬೇಕು ಫಸ್ಟು. ಅದು ಸುಳ್ಳಾಗಿರ್ಬೋದಲ್ಲ ಮೋಸ್ಟ್ಲಿ.
ಅಲ್ಲ, ಟೆಲಿಕಾಸ್ಟ್ ಮಾಡಿದ್ದಾರೆ, ಎಲ್ಲ ನಿಜ ಅಂತ ಇದ್ದಾರೆ. ನಿಮ್ಗೆ ಏನ್ ಅನ್ಸುತ್ತೆ?
ನನ್ಗಂತೂ ನಿಜ ಅನ್ನಿಸ್ತಿಲ್ಲ, ಸುಳ್ಳು ಅನ್ನಿಸ್ತಿದೆ.
ನಿಜ ಅನ್ಸ್ತಾ ಇಲ್ಲ, ಸುಳ್ಳು ಅನ್ಸ್ತಾ ಇಲ್ಲ? ಯಾಕೆ?
ಏನೋ ಬೇಡವಾದವರು ಸುಳ್ಳು ನ್ಯೂಸ್ನ ಎಬ್ಬಿಸ್ತಿದ್ದಾರೆ ಅಂತ ಅನ್ನಿಸ್ತಿದೆ.
ಓಕೆ, ಒಟ್ನಲ್ಲಿ ನೀವು ಅವ್ರ ಅಭಿಮಾನಿ.
ಅಭಿಮಾನಿ ಅವ್ರ ಬಗ್ಗೆ ಒಳ್ಳೇದು ನ್ಯೂಸ್ ಬರಲಿ, ಕೆಟ್ಟ ನ್ಯೂಸ್ ಬರಲಿ, ನಾವು ಅವ್ರ ಫ್ಯಾನ್ ಅಂದಮೇಲೆ ನಮ್ಗೆ ಅವ್ರು ಏನೇ ಮಾಡಿದ್ರು ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯನೇ ಇರುತ್ತೆ.
ಓಕೆ, ಓಕೆ, ಅವ್ರು ಏನೇ ಮಾಡಿದ್ರು ನೀವು ಅವ್ರನ್ನ ಒಪ್ಕೋತೀರಾ?
ಏನೇ ಮಾಡಿದ್ರು ಒಪ್ಕೋತೀವಿ ಅಂತಲ್ಲ, ಆದರೆ ಅದು ನಿಜ ಆಗಿರ್ಬೇಕು. ಬಂದಿರುವ ಸುದ್ದಿ ನಿಜ ಆಗಿರ್ಬೇಕು ಅಷ್ಟೇ.
ಅಕಸ್ಮಾತ್ ನಿಜ ಆಗಿದ್ರೆ?
ನಿಜ ಆಗಿದ್ರೆ ಏನು ಮಾಡೋಕ್ಕಾಗಲ್ಲ.
ಅಲ್ಲ, ಓಕೆ, ಇವಾಗ ನಿಮ್ಗೆ ಸರಿಯಾಗಿ ಕ್ಲಾರಿಟಿ ಇಲ್ಲ ಅಂತ ಹೇಳೋಣ. ಓಕೆ, ನಮ್ಗೆ ಗೊತ್ತು, ನಿಮಗೆ ಅನ್ಸುತ್ತೆ ಕ್ಲಾರಿಟಿ ಇಲ್ಲ ಅದ್ರ ಬಗ್ಗೆ ಅಂತ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಓಕೆ, ಅಂದ್ರೆ ನೀವು ಸುಳ್ಳು ಅಂತಿದ್ರೆ ಓಕೆ, ಆಮೇಲೆ ಹೌದು ನಿಜ ಅಂತ ಗೊತ್ತಾದ್ರೆ ನೀವೇನ್ ಮಾಡ್ತೀರಾ ಅಂತ ಅವ್ರನ್ನ ಹೇಟ್ ಮಾಡಕ್ ಸ್ಟಾರ್ಟ್ ಮಾಡ್ತಿದ್ರ ಅಥವಾ ಮತ್ತೆ?
ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಲ್ಲ, ಬಟ್ ಅಷ್ಟು ಕಷ್ಟ ಇಟ್ಕೋತೀವಿ.
ಹೌದಾ?
ಹಾಂ,
ಓಕೆ, ಯಾರು ಗೆಲ್ಬೇಕು ನಿಮ್ ಬಿಗ್ ಬಾಸ್? ಮೋಕ್ಷಿತನೇ ಗೆಲ್ಲ?
ಮೋಕ್ಷಿತನೇ ಗೆಲ್ಲಬೇಕು.
ಓಕೆ, ತುಂಬಾ ಫೇಕ್ ಅಂತ ಇದ್ರೆ ಯಾರು ಬಿಗ್ ಬಾಸ್ ಮನೆಯಲ್ಲ?
ಫೇಕ್ ಅಂದರೆ ಚೈತ್ರ ಅವರು, ಬಿಟ್ಟರೆ ಮಂಜು.
ಚೈತ್ರ ಅವರು, ಮಂಜು ಅವ್ರು. ಯಾಕೆ ನಿಮ್ಗೆ ಅವರಿಬ್ರು?
ನಂಗೆ ಅವರಿಬ್ರು ಇಷ್ಟ ಇಲ್ಲ ಅದಕ್ಕೆ.
ಹೌದಾ? ಅಂದ್ರೆ ಯಾವ ತರ?
ಮಂಜು ಅವರು ಎಲ್ಲರ ಜೊತೆ ಯಾವಾಗ್ಲೂ ಕಿತ್ತಾಡ್ತಾನೆ ಇರ್ತಾರೆ. ಬೇಡವಾದ ವಿಷಯಗಳನ್ನ ಎಲ್ಲರ ತಲೆಯಲ್ಲಿ ತುಂಬ್ಕೊಂಡು ಹೋಗ್ತಿರ್ತಾರೆ. ಹಿಂಗಾಗಿ ನಂಗೆ ಮಂಜು ಅವ್ರು ಇಷ್ಟ ಇಲ್ಲ. ಆಮೇಲೆ ಚೈತ್ರ ಅವರಂತೂ ಸುಳ್ಳಿಗೆ ಇನ್ನೊಂದು ಹೆಸರೇ ಚೈತ್ರ.
ಚೈತ್ರ ಅವರು ಸುಳ್ಳು ಸುಳ್ಳು ಹೇಳ್ತಾ ಇರ್ತಾರೆ.
ಹಾಂ, ಸುಳ್ಳು ಸುಳ್ಳು ಹೇಳ್ತಿರ್ತಾರೆ.
ಏನ್ ಸುಳ್ಳು ಹೇಳಿದ್ರು?
ಅದೇ ಹಾಸ್ಪಿಟ್ಲ್ ನೆಪ ಮಾಡಿ ಹೊರಗಡೆ ಹೋಗಿ ಬಂದು ಈ ಥರ ಸುಳ್ಳು ಹೇಳೋದು, ಬೇಡವಾದವ್ರು ಎಲ್ಲಿರೋದು ತೊಗೊಂಡು ಬಂದು ಅಲ್ಲಿ ಹಾಕಿಡೋದು, ಅಲ್ಲಿ ತೊಗೊಂಬಂದು ಇಲ್ಲಿ ಹಾಕಿಡೋದು, ಈ ಥರ ಎಲ್ಲ ಮಾಡ್ತಿರ್ತಾರೆ.
ಇನ್ನು ಮುಖವಾಡ ಇದು ತುಂಬಾ ಬಿಗ್ ಬಾಸ್ ಮನೆಯಲ್ಲಿ ಇರ್ಲೇಬಾರ್ದಪ್ಪ, ಹೊರಗೆ ಹೋಗ್ಬೇಕು ಅಂತ ಇದ್ರೆ ಯಾರು ನಿಮ್ ಪ್ರಕಾರ?
ಚೈತ್ರ ಅವರೇ.
ಚೈತ್ರ ಅವರೇ ಹೊರಗಡೆ ಆಗ್ಬೇಕು.
ಹಾಂ,
ಯಾಕೆ ಅವ್ರೊಬ್ರೇ ಕಾಣಿಸ್ತಾರೆ ನಿಮ್ಗೆ, ಬೇರೆ ಯಾರು ಕಾಣಿಸಲ್ಲ?
ಬೇರೆ ಯಾರು ಕಾಣಿಸಲ್ಲ ಅಂತಲ್ಲ, ಆ್ಯಕ್ಚುಲಿ ಅವರು ಉತ್ತರ ಕರ್ನಾಟಕದವರು, ನಾವು ಉತ್ತರ ಕರ್ನಾಟಕದವ್ರೆ. ಆ್ಯಕ್ಚುಲಿ ನಾವು ಸಪೋರ್ಟ್ ಮಾಡಬೇಕು, ಆದರೆ ಅವರು ನಡ್ಕೊಳ್ಳೋ ಮನೆಯವ್ರ ಹತ್ರ ನಡ್ಕೊಳ್ಳೋ ರೀತಿ ಆಗಲಿ ಚೈತ್ರ ಅವರು
ಯಾರು? ಚೈತ್ರ ಅವರು. ಚೈತ್ರ ಅವರು ಈ ಕಡೆ ಕುಂದಾಪುರ ಭಾಗದವರು?
ನಮ್ದು ಇದು ಬಿಜಾಪುರ.
ಬಿಜಾಪುರ. ಅವರು ಉತ್ತರ ಕನ್ನಡ ಅಲ್ಲ, ಈ ಕಡೆ ದಕ್ಷಿಣ ಕನ್ನಡ.
ಹಾ, ದಕ್ಷಿಣ ಕರ್ನಾಟಕದ. ಆದ್ರೂ ಅಷ್ಟೊಂದೇನು ಇಷ್ಟ ಇಲ್ಲ ಚೈತ್ರ ಅವ್ರು.
ಇಷ್ಟ ಇಲ್ಲ.
ಇಲ್ಲ.
ನಿಮ್ ಭಾಗದವ್ರು ಹನುಮಂತ ಅವ್ರು ಇದ್ದಾರೆ, ಅವ್ರು ಇಷ್ಟ ಆಗ್ತಾರೆ, ಅವ್ರು ಗೆಲ್ಬಾರ್ದಾ?
ಅವ್ರ ಇಷ್ಟ. ಹಾ, ಇಷ್ಟ ಆಗ್ತಾರೆ. ಅವರು ಗೆಲ್ಬೇಕು, ಆದ್ರೆ ಮೋಕ್ಷಿತ ಗೆಲ್ಬೇಕನ್ನೋ ಒಂದು ಆಸೆ ಅಷ್ಟೆ.
ಹನುಮಂತು ನಿಮ್ಮೂರು ಅಂತಾನೆ ಸಪೋರ್ಟ್ ಮಾಡ್ಬೋದಲ್ಲ?
ಸಪೋರ್ಟ್ ಮಾಡ್ಬೋದು, ಆದ್ರೆ ನಾನು ಮೋಕ್ಷಿತ ಫ್ಯಾನ್ ಅಲ್ವಾ, ಹಿಂಗಾಗಿ ಮೋಕ್ಷಿತನೇ ಗೆಲ್ಬೇಕಂತ.
ಮೋಕ್ಷಿತ ಏನೋ ಮಾಡ್ಲಿ ಮೋಕ್ಷಿತ, ಒಟ್ನಲ್ಲಿ ಮೋಕ್ಷಿತಾಗೆ ಸಪೋರ್ಟ್ ಮಾಡ್ತೀರಾ, ಅಭಿಮಾನ ನಿಮ್ಗೆ ಅಷ್ಟೊಂದು.
ಮೋಕ್ಷಿತ. ಹಾ. ಹಾ.
ಓಕೆ, ಇನ್ಯಾರು ಇಷ್ಟ ಆಗ್ತಾರೆ ಮೋಕ್ಷಿತನ್ ಬಿಟ್ರೆ?
ಹನುಮಂತು ಆಯ್ತು, ಐಶು ಇಷ್ಟ.
ಐಶು. ಐಶು ಏನ್ ಆಟನ ಆಡ್ತಾ ಇಲ್ಲ ಏನ?
ಆಟ ಆಡ್ತಿಲ್ಲ, ಆದ್ರೆ ಅವಳು ಚಿಕ್ಕ ವಯಸ್ಸಿಂದ ಬೆಳ್ಕೊಂಡು ಬಂದಿರೋ ಕಷ್ಟಗಳನ್ನು ಈ ತರ ಎಲ್ಲ ನೋಡಿದ್ರೆ ಐಶುನು ಇಷ್ಟ.
ಒಟ್ನಲ್ಲಿ ನಿಮ್ಗೆ ಸೀರಿಯಲ್ ಆರ್ಟಿಸ್ಟ್ಗಳಂದ್ರೆ ಇಷ್ಟ.
ಇಷ್ಟ.
ಇನ್ನು ಗೌತಮಿನ್ ಬಿಟ್ಬಿಟ್ರಲ್ಲ, ಅವ್ರನ್ನೇನ್ ಹೇಳ್ಬಿಡಿ.
ನಂಗೆ ಗೌತಮಿ ಇಷ್ಟನೇ ಇಲ್ಲ. ಮುಂಚೆನೂ ಆ ಸೀರಿಯಲ್ಲು ಅಷ್ಟು ಕಷ್ಟ ಇತ್ತು, ಇಷ್ಟ ಇಲ್ಲ ಅಂತಲ್ಲ, ಆದ್ರೆ ಅಷ್ಟು ಕಷ್ಟ ಇತ್ತು. ಇಲ್ಲಿ ಬಂದ್ಮೇಲೆ ಪಾಪ ಮೋಕ್ಷಿತ ಅಷ್ಟೊಂದು ಹಚ್ಕೊಂಡ್ರು, ಅವ್ರನ್ನ ಬೇರೆ ಮಾಡ್ಬಿಟ್ರು ಮಂಜು ಇವರು ಗೌತಮಿ ಸೇರ್ಬಿಟ್ಟು.
ಕರೆಕ್ಟ್ ಅಲ್ವಾ ಬೇರೆ ಮಾಡಿದ್ದು? ಇನ್ನೇನ ಒಂದ್ ಜೊತೆಗಿರಕ್ ಹೋಗಿದ್ದ ಅವರು ಆಟ ಆಡಕ್ಕೆಲ್ಲ ಹೋಗಿ.
ಜೊತೆಗೆ ಇರಕ್ ಹೋಗಿರ್ಲಿಲ್ಲ, ಆದ್ರೆ ಫ್ರೆಂಡ್ಶಿಪ್ ಮಧ್ಯದಲ್ಲಿ ಈ ತರ ಬರಬಾರ್ದಿತ್ತು, ಬಂದ್ರು. ಹೀಗಾಗಿ ಅಷ್ಟಕ್ಕಷ್ಟೇ ಗೌತಮಿ ಆದ್ರು.
ಅವರಿಬ್ರು ದೂರ ಆಗಿರೋದು ನಿಮ್ಗೆ ಇಷ್ಟ ಇಲ್ವಾ?
ಇಷ್ಟ ಇಲ್ಲ.
ಓಕೆ, ಜೊತೆಲೇ ಇರ್ಬೇಕಾಗಿತ್ತಾ?
ಜೊತೆಲೇ ಇರ್ಬೇಕಾಗಿತ್ತು, ಇಷ್ಟ ಆಗ್ತಿತ್ತು.
ಜೊತೆಲೇ ಇದ್ರೆ ಇಷ್ಟ ಆಗ್ತಾ ಇತ್ತ? Thank you.
Okay.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.